ಓಂ ಮಹೇಶ್ ಮೂರ್ತಿ, ನಮಸ್ಕಾರ. ಇದು ಎರಡನೇ ವಿಡಿಯೋ. ನಾವು ಇವತ್ತು ಹಿಂದೆ ನಾನು ಪೇಸ್ಟನ್ನು ಬಳಸಬೇಕಾ ಅಥವಾ ಬೇವಿನ ಕಡ್ಡಿ ಬಳಸಬೇಕಾ ಅನ್ನೋದ್ರ ಬಗ್ಗೆ ಮಾತಾಡಿದ್ದೆ. ಇವತ್ತು ವೈಜ್ಞಾನಿಕವಾಗಿ ನಾವು ಬಾಯಿಯ, ಒಸಡಿನ, ದಂತದ, ಗಂಟಲಿನ ಆರೋಗ್ಯ ಕಾಪಾಡ್ಕೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ ಮಾತಾಡೋಣ. ನಿಜವಾಗ್ಲೂ ನಾವು ಇವತ್ತು ಈ ವಿಷ ರಾಸಾಯನಿಕಗಳಿಂದ ಹೊರಗೆ ಬರುವಂಥ ಒಂದು ಪರಿಸ್ಥಿತಿ ಬಂದಿದೆ. ಇಲ್ಲ ಅಂತಂದರೆ ಹೆಚ್ಚೆಚ್ಚು ವಿಷ ರಾಸಾಯನಿಕಗಳು ನಮಗೆ ಆರೋಗ್ಯವನ್ನು ಹಾಳು ಮಾಡ್ತಾ ಇದೆ. ಹಾಗಾಗಿ ಇವತ್ತು ನೈಸರ್ಗಿಕವಾಗಿ ಬದುಕೋದೇ ಅನಿವಾರ್ಯ ಆಗಿದೆ. ಏಕೆಂದರೆ ಸಾವಿರಾರು ಕಾಯಿಲೆಗಳು, ನೂರಾರು ಕಾಯಿಲೆಗಳು ನಮ್ಮನ್ನು ಮುಕ್ತಾ ಇದೆ, ನಮಗೆ ಅರಿವು ಬರ್ತಾ ಇಲ್ಲ, ನಿಧಾನಕ್ಕೆ ನಮ್ಮನ್ನು ಆವರಿಸ್ಕೋತಾ ಇದೆ. ಹಾಗಾಗಿ ನೈಸರ್ಗಿಕವಾಗಿ ಹೇಗೆ ನಾವು ಬಾಯಿಯ ಮತ್ತು ಒಸಡಿನ, ಗಂಟಲಿನ ಆರೋಗ್ಯವನ್ನು ನಾವು ಕಾಪಾಡ್ಕೋಬೇಕು ಅನ್ನೋದೇ ಇವತ್ತಿನ ವಿಚಾರ. ಈಗಾಗಲೇ ನಾನು ನಿಮಗೆ ಪೇಸ್ಟ್ ಬಗ್ಗೆ ಹಿಂದೆ ತಿಳಿಸಿದ್ದೀನಿ. ನಾನು ಅದರಲ್ಲಿ ಏನೆಲ್ಲ ಕೆಮಿಕಲ್ಗಳಿದೆ, ಅದರಲ್ಲಿ ಬಳಸಿರ್ತಕ್ಕಂಥ ಯಾವ್ಯಾವ ಮಾರಕ ಕೆಮಿಕಲ್ಗಳಿದೆ, ಸೋಡಿಯಂ ಕ್ಲೋರೈ ಫ್ಲೋರೈಡ್ ಆಗ್ಬೋದು, ಸೋಡಿಯಂ ಕ್ಲೋರೈಡ್ ಆಗ್ಬೋದು, ಸಾರ್ಬಿಟಾಲ್ ಆಗ್ಬೋದು, ಸೋಡಿಯಂ ಲಾರಲ್ ಸಲ್ಫೇಟ್ ಆಗ್ಬೋದು, ಸೋರೆ ಸೋಡಿಯಂ ಲಾರೆತ್ ಸಲ್ಫೇಟ್ ಆಗ್ಬೋದು. ಇದೆಲ್ಲವೂ ಸಹ ಫ್ಲೋರೋಸಿಸ್ ಕಾಯಿಲೆಗಳನ್ನು, ಕ್ಲೋರೋಸಿಸ್ ಕಾಯಿಲೆಗಳನ್ನು, ಕ್ಯಾನ್ಸರ್ ಕಾಯಿಲೆಗಳನ್ನು ಉಂಟು ಮಾಡೋದಲ್ಲದೆ ನಮ್ಮ ದೇಹದಲ್ಲಿರ್ತಕ್ಕಂಥ ಎಲ್ಲ ಅಂಗಾಂಗಗಳನ್ನು, ಒಳ ಅಂಗಾಂಗಗಳನ್ನು ನಾಶ ಮಾಡಿ ಮಾರಕ ಕಾಯಿಲೆಗಳನ್ನು ಉತ್ಪತ್ತಿ ಮಾಡುವಂಥ ವ್ಯವಸ್ಥೆ ನಮ್ಮಲ್ಲಿ ನಿರ್ಮಾಣ ಆಗ್ತಾ ಇದೆ. ಇದಲ್ಲದೆ ಏನಾಗ್ತಾ ಇದೆ, ಪೇಸ್ಟ್ಗಳಲ್ಲಿ ಈ ಬೀದಿಲಿ ಬಿದ್ದಿರತಕ್ಕಂಥ ಹಸುಗಳ, ಎಮ್ಮೆಯ, ನಾಯಿಯ, ಹಂದಿಯ ಎಲ್ಲ ಥರದ ಮೂಳೆಗಳನ್ನು ಸಂಗ್ರಹ ಮಾಡಿ ತೊಗೊಂಡೋದ ನಂತರ ಆ ಮೂಳೆಯ ಪುಡಿಯನ್ನು ಸೇರಿಸ್ತಾ ಇರೋದ್ರಿಂದ ಪೇಸ್ಟ್ನಲ್ಲಿ ಅದನ್ನು ನಾವು ಎಚ್ಚರಿಕೆಯಿಂದ ನಾವು ಗಮನಿಸಬೇಕಾಗಿದೆ, ಅದನ್ನು ಬಳಸ್ತಾ ಇದ್ದೀವಿ. ಹಾಗಾಗಿ veg paste, non veg paste ಅಂತ ಎರಡು ಥರದ ಪೇಸ್ಟ್ ಇದೆ, ನೀವು ಗಮನಿಸಿ ನೋಡ್ಬೋದು ನೀವು ಪೇಸ್ಟ್ ತೊಗೊಳ್ಳುವಾಗ. ಆದರೆ ನಮ್ಮ ದೇಶದಲ್ಲಿ ಏನಾಗಿದೆ, ಯಾವುದೇ ಪೇಸ್ಟ್ ಆಗಲಿ ಏನೇ ಖರೀದಿ ಮಾಡಲಿ ನಾವು ಅದ್ರ ಮೇಲೆ ಏನು ಬರ್ದಿರುತ್ತೆ, ಅದರಿಂದ ಏನು ಸಮಸ್ಯೆ ಆಗುತ್ತೆ, ಅದರದ್ದು ಕಾಸ್ಟ್ ಎಫೆಕ್ಟಿವ್ನೆಸ್ ಇದೆಯಾ, ನಾವು ಕೊಡ್ತಾ ಇರುವಂಥ ಬೆಲೆಗೆ ಅದು ಸರಿ ಇದೆಯಾ ಇಲ್ವಾ, ಈ ಯಾವುದೇ ವಿವೇಚನೆ ಇಲ್ಲದೆ ಕೇವಲ ಜಾಹೀರಾತು ಬಂದರೆ ನಾವು ಅದಕ್ಕೆ ಮರಳಾಗಿ ನಾವು ತಗೋತಾ ಇದ್ದೀವಿ. ಇದು ಒಂದು ದೊಡ್ಡ ದುರಂತ ಆಗ್ಬಿಟ್ಟಿದೆ ನಮ್ಮ ದೇಶದಲ್ಲಿ. ಟಿ ವಿಲಿ ಬಂದರೆ ಸಾಕು ಅಥವಾ ಪೇಪರ್ಗಳಲ್ಲಿ ಬಂದರೆ ಸಾಕು, ಜಾಹೀರಾತು ಬಂದರೆ ಸಾಕು, ಪೂರ್ತಿ ಸರೆಂಡರ್ ಆಗ್ತೀವಿ. ಇಷ್ಟೆಲ್ಲ ಓದಿದ್ದೀವಿ, ಇಷ್ಟೆಲ್ಲ ವಿಜ್ಞಾನ ಮಾತಾಡ್ತಾ ಇದ್ದೀವಿ, ಆದರೂ ಸಹ ವೈಜ್ಞಾನಿಕವಾದ ಬದುಕು ನಾವು ಮಾಡ್ತಾ ಇಲ್ಲ. ನಿಜವಾಗ್ಲೂ ನಮಗೆ ವಿಜ್ಞಾನ ಏನು ಕೊಟ್ಟಿದೆ ಅದನ್ನು ನಾವು ಸರಿಯಾದ ರೀತಿ ಬಳಸ್ಕೋಬೇಕಾ ಬೇಡವಾ, ನಿಜವಾಗ್ಲೂ ನಾವು ವೈಜ್ಞಾನಿಕವಾಗಿ ಬದುಕ್ತಾ ಇದ್ದೀವಿ ಅನ್ನೋ ವಿವೇಚನೆ ನಮಗೆ ಬೇಕು. ಅದು ನಮ್ಮಲ್ಲಿ ಆಗ್ತಾ ಇಲ್ಲ. ಇದು ಆಗಬೇಕಾಗಿದೆ, ಇಲ್ಲಿವರೆಗೆ ಆಗಿಲ್ಲ, ಇನ್ನು ಮೇಲಾದರೂ ಆಗಬೇಕಲ್ಲ. ಸೊ ಹಾಗಾಗಿ ಇವತ್ತು ಈ ಪೇಸ್ಟು ಕೇವಲ ಮಾರಕವಾಗಿ ನಮಗೆ ಬಳಕೆ ಆಗದೆ, ಈ ಪೇಸ್ಟನ್ನ ನಾವು ಎಷ್ಟು ಬಳಸ್ತಾ ಇರ್ತಕ್ಕಂಥದ್ದು, ನೂರಿಪ್ಪತ್ತೈದು ಕೋಟಿ ಜನರು ನಾವು ಬಳಸ್ತಾ ಇದ್ದೀವಿ ಅಂತಂದರೆ ಒಂದು ಲಕ್ಷದ ಹನ್ನೆರಡು ಸಾವಿರದ ಐನೂರು ಕೋಟಿ ರೂಪಾಯಿ ವಹಿವಾಟು ಪ್ರತಿ ವರ್ಷ ನಡೀತಾ ಇದೆ. ಎಷ್ಟು ದುಡ್ಡು, ಎಂಥ ಶ್ರೀಮಂತರು ನಾವು, ನಮ್ಮ ದೇಶ ಎಷ್ಟು ಶ್ರೀಮಂತವಾಗಿದೆ. ಕೇವಲ ಪೇಸ್ಟ್ ಒಂದಕ್ಕೆ ನಾವು ಇಷ್ಟೆಲ್ಲ ಖರ್ಚು ಮಾಡ್ತಾ ಇದ್ದೀವಲ್ಲ. ಇನ್ನು ಈ ಪೇಸ್ಟಿಂದ ಬಂದಂಥ ಹಾನಿಗೆ ಒಳಗಾಗಿ ಆರೋಗ್ಯ ಹಾಳಾದಾಗ ಅಲ್ಲೆಲ್ಲ ಎಷ್ಟು ಕೋಟಿ ಕೋಟಿ ಹಣಗಳು ನಮ್ಮಲ್ಲಿ ಲೂಟಿ ಆಗ್ತಾ ಇದೆ. ನಮಗೆ ಇದು ನಿಜವಾಗ್ಲೂ ಯೋಚನೆ ಮಾಡುವಂಥ ವಿಚಾರ ಆಗಿದೆ. ಈ ಪೇಸ್ಟನ್ನು ಬಳಸಿದ ಮೇಲೆ ಬ್ರಷ್ಷು ಮತ್ತು ಈ ಟ್ಯೂಬ್ಗಳನ್ನು ನಾವೇನು ಮಾಡ್ತಾ ಇದ್ದೀವಿ, ಹೊರಗೆ ಬಿಸಾಕ್ತಾ ಇದ್ದೀವಿ. ಪ್ರತಿ ತಿಂಗಳಿಗೆ ಎರಡು ಪ್ರತಿ ಎರಡು ತಿಂಗಳಿಗೆ ಒಂದು ಸಲ ನಮಗೆ ಒಂದು ಬ್ರಷ್ ಬೇಕಾಗತ್ತೆ. ಈ ಬ್ರಷ್ನ ನಾವು ಏನು ಮಾಡ್ತೀವಿ, ಬಳಸಿದ ಮೇಲೆ ಬಿಸಾಕ್ತಾ ಇದ್ದೀವಿ. ಅಂದರೆ ಪ್ರತಿ ಎರಡು ತಿಂಗಳಿಗೆ ನೂರಿಪ್ಪತ್ತೈದು ಕೋಟಿ ಜನರಿಂದ ಬ್ರಷ್ನ ನಾವು ಹೊರಗೆ ಬಿಸಾಕ್ತಾ ಇದ್ದೀವಿ, ಅದರ ಟ್ಯೂಬ್ ಬಿಸಾಕ್ತಾ ಇದ್ದೀವಿ.
ಆ ಪೇಸ್ಟನ್ನ ಉಗಿತಾ ಇದ್ದೀವಿ, ಇದೆಲ್ಲ ಪರಿಸರಕ್ಕೆ ಸೇರ್ತಾ ಇದೆ. ಇದರಿಂದ ಎಲ್ಲಿ ಜಾಗ ಇರುತ್ತೆ ನಮಗೆ? ಇದಲ್ಲದೆ ಬೇರೆ ಉತ್ಪನ್ನಗಳಿಂದ ಬಂದ ಎಲ್ಲ ಪ್ಲಾಸ್ಟಿಕ್ ಪದಾರ್ಥಗಳನ್ನು ನಾವು ಹೊರಗಾಕ್ತಾ ಇದ್ದೀವಿ. ಇದು ಪರಿಸರಕ್ಕೆ ಹೊರೆ ಆಗ್ತಾ ಇಲ್ವೇ? ನಮಗೆ ನಮ್ಮ ಮುಂದಿನ ಪೀಳಿಗೆಯಲ್ಲಿ ಉಳ್ಕೊಳ್ಳೋದಕ್ಕೆ ಸಾಧ್ಯ ಇದೆಯೇ? ಇದನ್ನು ನಾವು ಯೋಚನೆ ಮಾಡಬೇಕಾಗಿದೆ. ಹಾಗಾಗಿ ಇವತ್ತು ಈ ವಿಷ ರಾಸಾಯನಿಕಗಳಿಂದ, ಪ್ಲಾಸ್ಟಿಕ್ ಮುಖಗಳ ಪ್ಲಾಸ್ಟಿಕ್ ಪದಾರ್ಥಗಳಿಂದ ನಾವು ಹೊರಗೆ ಬರಬೇಕಾಗಿದೆ, ನೈಸರ್ಗಿಕವಾಗಿ ಬದುಕಲೇಬೇಕಾಗಿದೆ. ನಿಜವಾಗ್ಲೂ ಈ ಪೇಸ್ಟ್ ಅಥವಾ ಬ್ರಷ್ನಿಂದ ಹಲ್ಲುಜ್ಜೋದು ಅದು ವೈಜ್ಞಾನಿಕವ ಮೊದಲು ನೋಡೋಣ. ಈಗ ನಾವು ಯಾವುದೇ ವಿಜ್ಞಾನ ಆಗಲಿ, ವಿಷವನ್ನು ನಾವು ತಗೋಬೇಕು, ನಮ್ಮ ದೇಹಕ್ಕೆ ವಿಷ ಕೊಡಬೇಕು ಅಂತ ಏನಾದರೂ ಇದೆಯಾ? ಅದು ವಿಜ್ಞಾನ ಅಂತ ಅನ್ನಿಸ್ಕೊಳ್ಳುತ್ತಾ? ಈ ಎಲ್ಲ ಕೆಮಿಕಲ್ಗಳು ದೇಹದ ಎಲ್ಲ ಅಂಗಗಳನ್ನು ಹಾಳು ಮಾಡೋದಲ್ಲದೆ ಕ್ಯಾನ್ಸರನ್ನು ಉತ್ಪತ್ತಿ ಮಾಡ್ತಾ ಇದೆ ಅಂದರೆ ಇದು ನಮಗೆ ಯಾತಕ್ಕೆ ಬೇಕಾಗಿದೆ? ಯೋಚನೆ ಮಾಡಬೇಕಾದ ವಿಚಾರ. ಹಾಗೆ ಬ್ರಷ್ನಿಂದ ನಾವು ಹಲ್ಲುಜ್ಜಿದಾಗ ಏನಾಗುತ್ತೆ, ಒಸಡು ಮತ್ತು ಹಲ್ಲಿನ ಮಧ್ಯೆ ಗ್ಯಾಪ್ ಉತ್ಪತ್ತಿ ಆಗ್ತಾ ಇದೆ. ಕೇವಲ ನಾವು ಹಲ್ಲನ್ನು ಬ್ರಷ್ ಮಾಡ್ತಾ ಇದೀವಿ ಹೊರತು ಒಸಡನ್ನು ಬ್ರಷ್ ಮಾಡ್ತಾ ಇಲ್ಲ. ಈ ಗ್ಯಾಪ್ ಆದಾಗ ಏನಾಗುತ್ತೆ, ಅಲ್ಲಿ ಸೂಕ್ಷ್ಮಾಣುಜೀವಿಗಳಾಗಲಿ, ಕಸಕಡ್ಡಿಗಳಾಗಲಿ ಅಥವಾ ಗಲೀಜಾಗಲಿ ಅಲ್ಲಿ ಸೇರಿಕೊಂಡು ಅಲ್ಲಿ ಸೂಕ್ಷ್ಮಾಣುಜೀವಿಗಳ ದಂಡೆ ಉತ್ಪತ್ತಿ ಆಗ್ತಾ ಇದೆ. ಇಲ್ಲಿ ಕೊನೆಗೆ ಏನಾಗುತ್ತೆ, ಕೀವು ಮತ್ತು ರಕ್ತ ಬಂದು ಅಲ್ಲಿ ಇನ್ಫೆಕ್ಷನ್ ಆದರೆ ಬ್ಲಡ್ ಮೂಲಕ ರಕ್ತಗತ ಆಗಿ ಹೃದಯದ ಕಾಯಿಲೆಗಳು ಉತ್ಪತ್ತಿ ಆಗ್ತಾ ಇದೆ. ಸೊ ಹಾಗಾಗಿ ಏನು ಮಾಡಬೇಕಾಗಿದೆ, ನಿಜವಾಗ್ಲೂ ನಾವು ಬ್ರಷ್ ಮಾಡಬೇಕಾಗಿರೋದು ಹಲ್ಲನ್ನಲ್ಲ, ಒಸಡನ್ನು. ಒಸಡನ್ನು ಉಜ್ಜಬೇಕು, ಬ್ರಷ್ ಅಲ್ಲ, ಉಜ್ಜಬೇಕು. ನಾವು ಒಸಡನ್ನೇ ಉಜ್ಜುತ್ತಾ ಇಲ್ವಲ್ಲ ಈ ಬ್ರಷ್ ಬಂದ ಮೇಲೆ. ಹಿಂದೆ ಬೆರಳಲ್ಲಿ ನಾವು ಒಸಡನ್ನು ಉಜ್ಜುತ್ತಾ ಇದ್ದೋ, ಪ್ರಾಣಿಗಳು ಸಹ ನಾಲಿಗೆಯಿಂದ ಒಸಡನ್ನು ಉಜ್ಜುತ್ತವೆ, ಮಸಾಜ್ ಮಾಡ್ಕೋತವೆ, ನೋಡಿರ್ಬೋದು. ಈ ಬೆರಳಿಂದ ನಾವು ಬೆರಳನ್ನು ಟಚ್ ಮಾಡಿದ ತಕ್ಷಣ ಒಸಡಿಗೆ ಏನಾಗುತ್ತೆ, ಬ್ರೈನ್ಗೆ ಮೆಸೇಜ್ ಹೋಗುತ್ತೆ, ಸ್ಕ್ಯಾನಿಂಗ್ ಮಾಡುತ್ತೆ. ಅಲ್ಲಿಗೆ ಬೇಕಾಗಿರ್ತಕ್ಕಂಥ, ಹಲ್ಲಿಗೆ ಬೇಕಾಗಿರ್ತಕ್ಕಂಥ ಏನೇನು ಸೂಕ್ಷ್ಮ ಪೋಷಕಾಂಶಗಳಿರ್ಬೋದು, ಪೌಷ್ಟಿಕಾಂಶಗಳಿರ್ಬೋದು ಕೊಡುತ್ತೆ. ಆದರೆ ಇದು ಈಗ ತಪ್ಪೋಗಿದೆ. ಮತ್ತು ಈ ಬ್ರಷ್ನಿಂದ ನಾವು ಹಲ್ಲುಜ್ಜೋದ್ರಿಂದ ಏನಾಗುತ್ತೆ, ಸ್ಟ್ಯಾಟಿಕ್ ಎಲೆಕ್ಟ್ರಿಸಿಟಿ ಉತ್ಪತ್ತಿಯಾಗಿ ಒಸಡು ಮತ್ತು ಹಲ್ಲಿಗೆ ಬರಬೇಕಾಗಿರ್ತಕ್ಕಂಥ ಪೋಷಕಾಂಶಗಳೆಲ್ಲ ಬರದೇ ಇರೋ ಥರ ಆಗಿದೆ. ಸೊ ಇದು ಹೇಗೆ ವೈಜ್ಞಾನಿಕ ಆಗುತ್ತೆ? ನಮ್ಮ ಹಲ್ಲಿನ ಬಗ್ಗೆ ನಾವು ಇಷ್ಟೆಲ್ಲ ಮಾತಾಡ್ತೀವಿ, ಕಾಳಜಿ ವಹಿಸ್ತೀವಿ. ಈ ಸ್ಟ್ಯಾಟಿಕ್ ಎಲೆಕ್ಟ್ರಿಸಿಟಿ ಉತ್ಪತ್ತಿಯಾಗಿ ಎಲ್ಲ ಪೋಷಕಾಂಶಗಳು ಹೊರಗೋಗೋದಾಗಲಿ ಅಥವಾ ಒಸಡಿಗೆ ಆರೋಗ್ಯ ಬರಲಿಲ್ಲ ಅಂತಂದರೆ ಹಲ್ಲು ಹಲ್ಲಿನ ರಕ್ಷಣೆ ಹೇಗಾಗುತ್ತೆ? ಹಾಗಾಗಿ ಹಲ್ಲಾಡೋ ಹಲ್ಲುಗಳು ಜಾಸ್ತಿ ಆಗ್ತಾಯಿದೆ, ಉಳುಕಲ್ಲುಗಳು ಜಾಸ್ತಿ ಆಗ್ತಾಯಿದೆ ಮತ್ತು ಇನ್ಫೆಕ್ಷನ್ಗಳು ಜಾಸ್ತಿ ಆಗ್ತಾ ಇದೆ. ಇದನ್ನು ನಾವು ಬಿಟ್ಟು ಹೊರಗೆ ಬರಬೇಕಾಗಿದೆ. ಸೂಕ್ಷ್ಮಾಣುಜೀವಿಗಳು ನೀವು ಎಷ್ಟೇ ಕೊಲ್ತೀವಿ ಅಂದರೂ ಸಹ ಅದು ಅಸಾಧ್ಯವಾಗಿರ್ತಕ್ಕಂಥದ್ದು. ಕೇವಲ ಹದಿನೆಂಟು ನಿಮಿಷದಲ್ಲಿ ಕೋಟ್ಯಾನುಕೋಟಿ ಉತ್ಪತ್ತಿ ಆಗ್ತಾ ಇರ್ತಕ್ಕಂಥ ಸಾಮರ್ಥ್ಯ ಅವಕ್ಕಿದೆ. ಇದಿಷ್ಟನ್ನು ನಾವು ನಿಯಂತ್ರಣದಲ್ಲಿಡ್ಬೋದೇ ಹೊರತು ನಿರ್ನಾಮ ಮಾಡೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ನಿಯಂತ್ರಣಕ್ಕೆ ಮಾಡುವಂಥದ್ದು ಅಂದರೆ ಬೇವಿನ ಕಡ್ಡಿ. ಈ ಬೇವಿನ ಕಡ್ಡಿಲಿ ಈಗಾಗಲೇ ನಾನು ಹೇಳಿರೋ ಹಾಗೆ ನೂರು ಆರ್ಗ್ಯಾನಿಕ್ ಆ್ಯಕ್ಟಿವ್ ಕಾಂಪೌಂಡ್ಸ್ ಇರೋದ್ರಿಂದ ಬಲ್ ಬಾಯಿಯಲ್ಲಿರ್ತಕ್ಕಂಥ, ಒಸಡಲ್ಲಿರ್ತಕ್ಕಂಥ, ಗಂಟಲಲ್ಲಿರ್ತಕ್ಕಂಥ, ಅನ್ನನಾಳದಲ್ಲಿರ್ತಕ್ಕಂಥ ಎಲ್ಲ ಸೂಕ್ಷ್ಮಾಣುಜೀವಿಗಳನ್ನು ನಿಯಂತ್ರಣದಲ್ಲಿರ್ತಕ್ಕಂಥ ಸಾಮರ್ಥ್ಯ ಅದಕ್ಕಿದೆ. ಇದೇನಾದರೂ ರಸ ನಮ್ಮ ಹೊಟ್ಟೆಗೆ ಹೋದರೆ ಹೊಟ್ಟೆಗೆ ಅನುಕೂಲ ಆಗುತ್ತೆ ಅಂತ ಹೇಳಿ ನಾನು ಹಿಂದೆ ಹೇಳಿದ್ದೀನಿ. ದೇಹದ ಒಳಗಡೆ ಹೋದರೂ ಸಹ ಅನುಕೂಲ ಆಗುತ್ತೆ. ಹೀಗಿದ್ದಾಗ ಇದು ನಿಜವಾದ ವಿಜ್ಞಾನ ಇದೇ ಆಗಿರುತ್ತೆ ಹೊರತು ಬ್ರಷ್ನಿಂದ ಮತ್ತು ಪೇಸ್ಟ್ನಿಂದ ಅಥವಾ ಹಲ್ಲುಜ್ಜೋದು ವೈಜ್ಞಾನಿಕ ಅಲ್ಲ.
ಇದನ್ನು ನಾವು ಗಮನ ಗಮನಿಸಬೇಕಾಗಿದೆ, ಮನಸ್ಸಿಗೆ ಹಾಕೋಬೇಕಾಗಿದೆ. ಹಾಗೆ ಒಸಡನ್ನು ನಾವು ಬೆರಳಿಂದನೇ ಉಜ್ಜಬೇಕು. ಯಾವಾಗ ಬೆರಳಿಂದ ಉಜ್ತೀವಿ ಆಗ ರಕ್ತ ಪರಿಚಲನೆ ಚೆನ್ನಾಗಾಗೋದ್ರಿಂದ ಒಸಡಿನ ಆರೋಗ್ಯ ಚೆನ್ನಾಗಾಗುತ್ತೆ. ಬೈ ಚಾನ್ಸ್ ಏನಾದರೂ ನಮ್ಮಲ್ಲಿ ಒಸಡಲ್ಲಿ ಕೀವು ಮತ್ತು ರಕ್ತ ಬಂದರೆ ನಾಟಿ ಹಸುವಿನ ಗೋಮೂತ್ರವನ್ನು ನಾವು ನೀರಲ್ಲಿ ಮಿಕ್ಸ್ ಮಾಡಿಕೊಂಡು ಡೈಲ್ಯೂಟ್ ಮಾಡಿಕೊಂಡು ಅದರಲ್ಲಿ ಬಾಯಿ ಮುಕ್ಕಳಿಸ್ತಾ ಬಂದರೆ ಆ ಇನ್ಫೆಕ್ಷನ್ ಆಗಿರ್ತಕ್ಕಂಥದ್ದು ಹೋಗುತ್ತೆ. ಉಳ್ಕಲ್ಲಿದ್ದರೆ ಏನು ಮಾಡಬೇಕು? ನೆಲನೆಲ್ಲಿ ಗಿಡವನ್ನು, ನೆಲನೆಲ್ಲಿ ಕಾಮಾಲೆ ರೋಗಕ್ಕೆ ಬಳಸುವಂಥ ಕೀಳ ನೆಲ್ಲಿ, ನೆಲನೆಲ್ಲಿ ಫಿಲಾಂಥಸ್ ನಿರೂರಿ ಅನ್ನೋ ಗಿಡವನ್ನು ನಾವು ತಂದು ಅದನ್ನ ಅರೆದುಬಿಟ್ಟು ಆ ಉಳುಕಲ್ಲು ಜಾಗಕ್ಕೆ ಹಾಕಿದರೆ ನಿಮಗೆ ಉಳುಕಲ್ಲು ಹೋಗುತ್ತೆ, ನೋವು ಕಡಿಮೆ ಆಗುತ್ತೆ. ಕೆಲವರು ಲವಂಗದ ಎಣ್ಣೆ ಬಳಸ್ತಾರೆ, ಆದರೆ ಅಷ್ಟು ಎಫೆಕ್ಟಿವ್ ಆಗಿಲ್ಲ ಅದು. ನೆಲನೆಲ್ಲಿ ತುಂಬ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಬಾಯಲ್ಲೇನಾದರೂ ಹುಣ್ಣಾದರೆ, ನಿಮಗೆ ನಾಲಿಗೆಯಲ್ಲಿ ಹುಣ್ಣಾದರೆ ಏನು ಮಾಡಬೇಕು? ಗಸಗಸೆ ಮತ್ತು ಕೊಬ್ಬರಿಯನ್ನು ಅಗದ್ರೂ ಸಹ ನಿಮಗೆ ಬಾಯಿ ಹುಣ್ಣೋಗುತ್ತೆ. ಗಂಟಲಲ್ಲಿ ಇನ್ಫೆಕ್ಷನ್ ಆದರೆ ಈಗಾಗಲೇ ಹೇಳಿರೋಂಗೆ ಬೇವಿನ ಕಡ್ಡಿ ರಸನ ನಾವು ಕುಡಿದ್ರೆ, ಅದನ್ನು ಹೀರಿದ್ರೆ ನಿಮಗೆ ಥ್ರೋಟ್ ಇನ್ಫೆಕ್ಷನ್ ಮಂಗಮಾಯ ಆಗುತ್ತೆ, ಮೈಕೈ ನೋವು, ನೆಗಡಿ, ಶೀತ, ಜ್ವರ ಎಲ್ಲವೂ ಸಹ ಹೋಗುತ್ತೆ ಇದರಿಂದ. ಅಂತಹ ಶ್ರೇಷ್ಠವಾಗಿರ್ತಕ್ಕಂಥದ್ದು ಈ ಬೇವಿನ ಕಡ್ಡಿ. ಹಾಗೆ ಹಲ್ಲಿನ ಸಂದಿಲಿರ್ತಕ್ಕಂಥ ಸೂಕ್ಷ್ಮಾಣುಜೀವಿಗಳನ್ನು ಎಳಿಬೇಕು ಅಂತಂದರೆ ಚಾರ್ಕೋಲ್ ಬಳಸಬೇಕು. ಅಂದರೆ ಇದ್ದಲು ಮತ್ತು ಉಪ್ಪನ್ನು ನಾವು ಬಳಸಿದ್ರೆ ಚಾರ್ಕೋಲ್ಗೆ ಈ ಎಲ್ಲ ಥರದ ಸೂಕ್ಷ್ಮಾಣುಜೀವಿಗಳನ್ನು ಎಳೆಯುವಂಥ ಸಾಮರ್ಥ್ಯ ಇರೋದ್ರಿಂದ ಇದು ಅಲ್ಲಿರ್ತಕ್ಕಂಥ ಸೂಕ್ಷ್ಮಾಣುಜೀವಿಗಳು ಹೊರಗೆ ಬರುತ್ತೆ. ಬೇವಿನ ಕಡ್ಡಿಯ ರಸನೂ ಅಲ್ಲಿಗೆ ಹೋಗೋದ್ರಿಂದ ಆ ಸೂಕ್ಷ್ಮಾಣುಜೀವಿಗಳು ನಿಯಂತ್ರಣಕ್ಕೆ ಬರುತ್ತೆ. ಉಪ್ಪಾಗಲಿ ಇದ್ಲಾಗಲಿ ಹೊಟ್ಟೆಗೆ ಹೋದರೆ ಹೊಟ್ಟೆಲಿರ್ತಕ್ಕಂಥ ಇದ್ದಲು ಆಲ್ಕಲೈಡ್ ಆಗಿ ಆಲ್ಕಲೈನ್ ನೇಚರ್ ಆಗಿರೋದ್ರಿಂದ, ಅಂದರೆ ಕ್ಷಾರೀಯ ಗುಣ ಇರೋದ್ರಿಂದ, ಹೊಟ್ಟೆಲಿ ಆ್ಯಸಿಡ್ ಇರೋದ್ರಿಂದ ಅದು ಹೊಟ್ಟೆಲಿರ್ತಕ್ಕಂಥ ಅಸಿಡಿಟಿಯನ್ನು ಕಡಿಮೆ ಮಾಡಿ ಅಲ್ಸರ್ ಇದ್ದರೆ ವಾಸಿ ಮಾಡುವಂಥ ಸಾಧ್ಯತೆ ಇರುತ್ತೆ. ಉಪ್ಪು ತಿಂದರೂ ತುಂಬ ಏನು ಸಮಸ್ಯೆ ಆಗಲ್ಲ ನಮಗೆ, ಸೋಡಿಯಂ ಇರೋದ್ರಿಂದ ಅದು ಅಂತಹ ಹಾನಿ ಆಗಲ್ಲ. ಉಪ್ಪು ಬೇಕೇ ಬೇಕಾಗಿರೋದ್ರಿಂದ ನಾವು ಉಪ್ಪನ್ನು ಬಳಸ್ಬೋದು. ಹಾಗೆ ಕಡಲೆ ಹಿಟ್ಟು ಮತ್ತು ಈ ಥರ ಚಕ್ಕೆ, ಲವಂಗ, ದಾಲ್ಚಿನ್ನಿ ಹಿ ಮತ್ತು ಶುಂಠಿ ಪುಡಿ ಇದೆಲ್ಲ ಹಾಕಿ ನಾವು ಹಲ್ಪುಡಿಯನ್ನು ಮಾಡಿ ರಾಗಿ ಹಿಟ್ಟಲ್ಲಿ ಬಳಸಿ ಅದೇನಾದರೂ ಹೊಟ್ಟೆಗೆ ಹೋದರೆ ತಿಂದ್ಬಿಟ್ರೂ ಸಹ ನಮಗೇನೂ ಸಹ ಸಮಸ್ಯೆ ಆಗಲ್ಲ. ಹೀಗಿರುವಾಗ ನಾವು ಯಾಕೆ ನೈಸರ್ಗಿಕವಾದ ವಸ್ತು ಉತ್ಪನ್ನ ಪದಾರ್ಥಗಳನ್ನು ಬಳಸಬಾರ್ದು? ಪ್ರಕೃತಿ ಪರಿಸರ ದೇಹ ದೇಶಕ್ಕೆ ಪೂರಕವಾಗಿ ನಾವು ಬದುಕಬಾರ್ದು, ನಮ್ಮ ದೇಶದ ದುಡ್ಡನ್ನು ನಾವು ಉಳಿಸಬಾರ್ದು, ನಮ್ಮ ಪ್ರಕೃತಿಯನ್ನು ನಾವು ಉಳಿಸ್ಕೋಬಾರ್ದು, ಆರೋಗ್ಯ ಗಳಿಸ್ಕೋಬಾರ್ದು ಅನ್ನೋದನ್ನು ನಾವೆಲ್ಲರೂ ಯೋಚನೆ ಮಾಡಬೇಕಾಗಿದೆ. ಸೊ ಈಗ ಏನಾಗ್ತಾ ಇದೆ, ನಾವು ಪರಿಸರದ ಬಗ್ಗೆ ಮಾತಾಡ್ತಾ ಇದ್ದೀವಿ, ಆದರೆ ಪರಿಸರದ ಕೊಲೆಯನ್ನು ನಾವು ಮಾಡ್ತಾ ಇದ್ದೀವಿ, ಪರಿಸರದ ಮೇಲೆ ಅತ್ಯಾಚಾರ ಮಾಡ್ತಾ ಇದ್ದೀವಿ. ನಾವು ಬಳಸ್ತಾ ಇರ್ತಕ್ಕಂಥ ಎಲ್ಲ ಕೆಮಿಕಲ್ಗಳನ್ನು ಅಲ್ಲಿಗೆ ಸುರಿತಾ ಇದ್ದೀವಿ, ಎಲ್ಲ ಥರದ ಪ್ಲಾಸ್ಟಿಕ್ ಪದಾರ್ಥಗಳನ್ನು ಒಗಿತಾ ಇದ್ದೀವಿ. ಹೀಗಿದ್ದಾಗ ಪರಿಸರದ ಬಗ್ಗೆ ನಾವು ಹೇಗೆ ಮಾತಾಡೋದಕ್ಕೆ ಸಾಧ್ಯ? ಹಾಗೆ ರೈತರ ಆತ್ಮಹತ್ಯೆ ಬಗ್ಗೆ ಮಾತಾಡ್ತೀವಿ, ರೈತರ ಉತ್ಪನ್ನಗಳನ್ನು ಬಳಸ್ತಾ ಇಲ್ಲ ನಾವು. ರೈತರಿಗೆ ಸಾವಯವ ನೈಸರ್ಗಿಕ ಕೃಷಿ ಉತ್ಪನ್ನಗಳನ್ನು ಮಾಡಿಕೊಡಿ, ನಾವು ಬೆಳೆಸ್ಕೊಡಿ, ನಾವು ತಗೋತೀವಿ ಅಂತ ಹೇಳುವಂಥ ಜನನೇ ನಮ್ಮಲ್ಲಿಲ್ಲ. ಎಲ್ಲರೂ ಸಹ ಮಾಲ್ಗೆ ಹೋಗುವಂಥ ಒಂದು ಕೆಟ್ಟ ಪರಿಸ್ಥಿತಿ ನಮ್ಮಲ್ಲಿ ಉತ್ಪತ್ತಿಯಾಗಿದೆ. ಹಾಗೆ ದೇಶದ ಬಗ್ಗೆ ಮಾತಾಡ್ತೀವಿ, ಸರ್ಕಾರದ ಬಗ್ಗೆ ಮಾತಾಡ್ತೀವಿ, ಆದರೆ ಸರ್ಕಾರ ಏನು ಮಾಡೋಕ್ಕೆ ಸಾಧ್ಯ? ನಾವು ಜವಾಬ್ದಾರಿಯಿಂದ ಬದುಕದೇ ಇದ್ದಾಗ ಸರ್ಕಾರ ಏನು ಮಾಡುತ್ತೆ? ನಾವು ಎಲೆಕ್ಟ್ ಮಾಡಿರೋದು ಅಂಥ ಸರ್ಕಾರಗಳಾಗಿರೋದ್ರಿಂದ ಅವರು ತೆರಿಗೆ ಬರುತ್ತೆ, ಜಿ ಡಿ ಪಿ ಜಾಸ್ತಿ ಆಗಂತ ಹೇಳಿ ಮಾಡೇ ಮಾಡ್ತಾರೆ. ಹಾಗಾಗಿ ನಾವು ಇದನ್ನೆಲ್ಲ ಎಚ್ಚೆತ್ಕೊಂಡು ನಾವು ಜವಾಬ್ದಾರಿಯಿಂದ ಬದುಕಿ ನಮ್ಮ ಆರೋಗ್ಯನ ನಾವು ಕಾಪಾಡಿಕೊಂಡು ನಮ್ಮ ಪರಿಸರನ ನಾವು ಕಾಪಾ ಕಾಪಾಡ್ಕೋಬೇಕೇ ಹೊರತು ಇನ್ನೊಬ್ಬರ ಮೇಲೆ ನಾವು ಹೊರೆ ಹೊರಿಸೋದಲ್ಲ. ಇನ್ನೊಬ್ಬರ ಮೇಲೆ ತೋರಿಸಿ ನಾವು ನಮ್ಮ ಒಂದು ವೀಕ್ನೆಸ್ಸನ್ನು ಮುಚ್ಚಿಡೋದಲ್ಲ. ಹಾಗಾಗಿ ನಾವು ನೈಸರ್ಗಿಕವಾದ ವಸ್ತು ಉತ್ಪನ್ನ ಪದಾರ್ಥಗಳನ್ನು ಪ್ರಕೃತಿ ಪರಿಸರ ದೇಹ ದೇಶಕ್ಕೆ ಪೂರಕವಾಗಿ ನಾವು ಬಳಸಬೇಕೇ ಹೊರತು ನಾವು ಮಾರಕವಾದ ಕೆಲಸಗಳನ್ನು ಮಾಡಬಾರ್ದು. ಇದು ಮುಖ್ಯವಾದ ವಿಚಾರ ಆಗಿರುತ್ತೆ. ಹಾಗಾಗಿ ಏನು ನೀವು ಗಾಬರಿ ಪಡಬೇಕಲ್ಲ, ಹಾಗೇನಾದರೂ ನಿಮಗೆ ಗಾಬರಿ ಆದರೆ ಸೂಕ್ಷ್ಮಾಣುಜೀವಿಗಳು ಜಾಸ್ತಿ ಇದೆ ಅಂದರೆ ಆಯಿಲ್ ಪುಲ್ಲಿಂಗ್ ಮಾಡ್ಬೋದು. ಸಾಸಿವೆ ಎಣ್ಣೆ ಆಗ್ಬೋದು ಅಥವಾ ಕೊಬ್ಬರಿ ಎಣ್ಣೆ ಆಗ್ಬೋದು. ಇದನ್ನು ಬಾಯಿಲಿಟ್ಟು ಅರ್ಧ ಗಂಟೆ ನೀವು ಆಯಿಲ್ ಪುಲ್ಲಿಂಗ್ ಮಾಡಿದ್ರೆ ಒಳಗಿರ್ತಕ್ಕಂಥ ಎಲ್ಲ ಸೂಕ್ಷ್ಮಾಣುಜೀವಿಗಳು, ಬ್ಯಾಕ್ಟೀರಿಯಾ ಇರ್ಬೋದು, ಫಂಗಸ್ ಇರ್ಬೋದು, ವೈರಸ್ ಆಗ್ಬೋದು, ಎಲ್ಲವೂ ಸಹ ಆಯಿಲ್ ಹೊರಗಡೆ ತರೋದ್ರಿಂದ ಅದು ನಮಗೆ ಅನುಕೂಲ ಆಗುತ್ತೆ. ಯಾವುದೇ ಸೂಕ್ಷ್ಮಾಣುಜೀವಿಗಳಿಗೆ ನಾವು ಭಯ ಪಡಬೇಕಾಗಿಲ್ಲ. ಹಾಗೂ ಭಯ ಪಡೋದಿದ್ದರೆ ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಇದೆ. ನಾವು ಯಾಕೆ ಮರಿತಾ ಇದ್ದೀವಿ? ನಮ್ಮಲ್ಲಿರ್ತಕ್ಕಂಥ ದೇಹ ನಿರೋಧಕ ಶಕ್ತಿ ಕೆಲಸ ಮಾಡುತ್ತೆ ಅನ್ನೋದನ್ನು ಮರ್ತಿದ್ದೀವಿ. ಎಲ್ಲದಕ್ಕೂ ವಿಷ ರಾಸಾಯನಿಕಗಳೇ ಬೇಕು ಅಂತ ನಮಗೆ ಯಾರು ಹೇಳಿದ್ದಾರೆ? ಯಾಕೆ ಆ ಥರದ ಭ್ರಮೆಯಲ್ಲಿ ನಾವು ಬದುಕಿದ್ದೀವಿ? ಈ ಭ್ರಮೆಯಿಂದ ನಾವು ಹೊರಗೆ ಬರಬೇಕು. ನಮ್ಮ ದೇಶದ ದುಡ್ಡು ನಮ್ಮಲ್ಲಿ ಉಳಿಬೇಕು, ನಮ್ಮ ಆರೋಗ್ಯ ನಮ್ಮನ್ನು ನಾವು ಕಾಪಾಡ್ಕೋಬೇಕು, ಹಾಗೂ ಪರಿಸರನ ನಾವು ಉಳಿಸ್ಬೇಕು. ರೈತರ ಆತ್ಮಹತ್ಯೆಗಳಿಗೆ ನಾವು ನಾವೇ ಕಾರಣ ಆಗಿದ್ದೀವಿ. ಹಾಗಾಗಿ ಇದರಿಂದ ಹೊರಗೆ ಬರಬೇಕು, ನಮ್ಮ ದೇಶ ಉಳಿಬೇಕು ಅಂತಂದರೆ ನಾವು ನೈಸರ್ಗಿಕವಾದ ಬದುಕನ್ನು ನಾವು ಮಾಡಬೇಕು. ನಮಸ್ಕಾರ.